ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರಲಿ. ಇಂದು ನಿಮಗೆ ದೇವರ ಒಂದು ಅದ್ಭುತ ಕತೆ ಹಂಚಿಕೊಳ್ಳುತ್ತೀನಿ. ಬನ್ನಿ, ಮನಸಾರ ಕೇಳಿ. ಪಾರ್ವತಿ ದೇವಿ ಪ್ರಣಾಮ ಮಾಡಿ ತಲೆದೂಗುತ್ತಾ, ಮಹಾದೇವ, ನನ್ನ ಹೃದಯ, ನನ್ನ ಆತ್ಮ ನಿನ್ನಲ್ಲೇ ನೆಲೆಸಿದೆ. ಈ ಜನ್ಮದಲ್ಲೂ ಅನೇಕ ಜನ್ಮಗಳಲ್ಲಿ ಸಹ ನಿನ್ನ ಧರ್ಮಪತ್ನಿಯಾಗಿ ಇರಬೇಕೆಂದು ನಾನು ಸಂಕಲ್ಪ ಮಾಡಿದ್ದೇನೆ. ಶಂಕರ, ನಿನ್ನ ಪ್ರೇಮಕ್ಕೆ ಅರ್ಹಳಾಗಲು ತಪಸ್ಸೇ ನನ್ನ ಆಭರಣ. ಶಿವನು ಮೌನವಾಗಿ ಕರುಣೆಯಿಂದ ಪಾರ್ವತಿಯ ಕಡೆ ನೋಡುತ್ತಾನೆ. ಹಿಂಬಾಗಿಲಲ್ಲಿ ಬಿಳಿ ಹೂವಿನ ಹಾರಗಳು ಬೀಳುತ್ತವೆ. ಮಂತ್ರದ ಧ್ವನಿ ನಿಧಾನವಾಗಿ ಕೇಳಿಬರುತ್ತದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.